ವೀಕ್ಷಕರೇ, ಚಾಣಕ್ಯನ ನೀತಿ ಎಂದರೇನು? ಚಾಣಕ್ಯನ ನೀತಿ ಏನ್ ಹೇಳುತ್ತೆ? ಆತನ ನೀತಿಯನ್ನು ಒಂದೊಂದಾಗಿ ನೀವು ತಿಳಿದುಕೊಳ್ಳೋಣ. ಭಾರತದ ಇತಿಹಾಸದಲ್ಲಿ ಕೇಳಿಬರುವ ಮೇಧಾವಿಗಳಲ್ಲಿ ಅತ್ಯಂತ ಪ್ರಖ್ಯಾತನಾದವನು ಚಾಣಕ್ಯ ಎಂದೇ ಪ್ರಸಿದ್ಧಿಯನ್ನು ಪಡೆದವನು. ಈತ ಬೇರಾರು ಅಲ್ಲ, ಕೌಟಿಲ್ಯ. ಈತನಿಗೆ ಇನ್ನೊಂದು ಹೆಸರೇ ವಿಷ್ಣುಗುಪ್ತ. ಈತನ ಜೀವಿತ ಕಾಲ ಕ್ರಿಸ್ತ ಶಕ ಪೂರ್ವ ಮುನ್ನೂರ ಎಪ್ಪತ್ತೊಂದು, ಕ್ರಿಸ್ತ ಶಕ ಪೂರ್ವ ಏಳ್ನೂರ ಎಂಬತ್ಮೂರು.
अहंकार तो किसी का भी नहीं, फिर वो नहीं संपूर्ण जगत
ಕೌಟಿಲ್ಯ ಕ್ರಿಸ್ತ ಶಕ ಪೂರ್ವ ಮುನ್ನೂರ ಹತ್ತರಲ್ಲಿ ಚಂದ್ರಗುಪ್ತನೆಂಬ ಕ್ಷತ್ರಿಯ ಯುವಕ ಮಗಧ ರಾಜ್ಯದಿಂದ ಓಡಿಸಲ್ಪಟ್ಟಿದ್ದ. ಅಲ್ಲಲ್ಲಿ ಆತ ಅಲಿತಾ ಇದ್ದ. ಮುಂದೆ ಕೆಲವೇ ವರ್ಷಗಳಲ್ಲಿ ಈತ ಮೌರ್ಯ ಸಾಮ್ರಾಜ್ಯದ ಚಕ್ರಾಧಿಪತ್ಯವನ್ನಾಗಿ ಸ್ಥಾಪಿಸ್ತಾನೆ. ಈ ಚಂದ್ರಗುಪ್ತನ ವಿಜಯಕ್ಕೆ ಕಾರಣನಾದವನೇ ಈ ಚಾಣಕ್ಯ. ಚಾಣಕ್ಯನ ನೀತಿ ಎಂದರೇನು? ಚಾಣಕ್ಯನ ನೀತಿ ಏನು ಹೇಳುತ್ತೆ? ಭಾರತದ ಇತಿಹಾಸದಲ್ಲಿ ಕೇಳಿಬರುವ ಮೇಧಾವಿಗಳಲ್ಲಿ ಅತ್ಯಂತ ಪ್ರಖ್ಯಾತನಾದವನು ಚಾಣಕ್ಯ ಎಂದೇ ಪರಿಚಯನಾದವನು. ಆತನನ್ನೇ ಕೌಟಿಲ್ಯ ಅಂತಾನೂ ಕರೀತಾರೆ. ಆತನ ಕನಸೇನಾಗಿತ್ತು? ಅರಣ್ಯಗಳಿಂದಲೂ ಗ್ರಾಮಗಳಿಂದಲೂ ಸರೋವರಗಳಿಂದಲೂ ಜಲಪಾತಗಳಿಂದಲೂ ಫಲವತ್ತಾದ ಮೈದಾನಗಳಿಂದಲೂ ಭಾರತ ಧರಣಿಯ ದೇಹ ಯೌವನದಿಂದ ತುಂಬಿರಲಿ. ಹಿಮಾಲಯ ಪರ್ವತದಿಂದ ಸಮುದ್ರದವರೆಗೂ ಅಖಂಡ ಭಾರತ ಏಕೈಕ ರಾಷ್ಟ್ರವಾಗಿರಲಿ. ಹೀಗಂತ ಕನಸು ಕಂಡವನು ಪ್ರಾಚೀನ ಭಾರತದ ಅರ್ಥಶಾಸ್ತ್ರಜ್ಞ, ರಾಜನೀತಿಜ್ಞ ಕೌಟಿಲ್ಯ. ಚಾಣಕ್ಯ ಚಾಣಕ್ಯ ಕಂಡ ಕನಸು ಚಂದ್ರಗುಪ್ತನ ಮೊಮ್ಮಗ ಅಶೋಕನ ಕಾಲಕ್ಕೆ ಸತ್ಯವಾಗತ್ತೆ, ನಿಜವಾಗತ್ತೆ. ಅದಕ್ಕೆ ಅರ್ಥಶಾಸ್ತ್ರ ಅನ್ನೋ ಒಂದು ಗ್ರಂಥವನ್ನು ಬರಿತಾನೆ. ಆ ಗ್ರಂಥದಲ್ಲಿ ಬರೆದ ಅರ್ಥಶಾಸ್ತ್ರ ಗ್ರಂಥ ಅಗತ್ಯ ಸೂತ್ರಗಳನ್ನು ಒಳಗೊಂಡಿತ್ತು. ಜನರ ಜೀವನಕ್ಕೆ ಸಂಬಂಧಿಸಿದ ಹಲವಾರು ಸಂಗತಿಗಳು, ಚಟುವಟಿಕೆಗಳು ಈ ಗ್ರಂಥದಲ್ಲಿ ಅಡಕವಾಗಿದ್ದವು. ನಿನಗೆ ಆತ್ಮಗೌರವ, ಮರ್ಯಾದೆ, ಉದ್ಯೋಗ, ರಕ್ಷಣೆ ಕೊಡದ ದೇಶ ನೀನು ಇರಲು ಯೋಗ್ಯವಲ್ಲ. ಈ ನೀತಿಯನ್ನು ಕೊಟ್ಟ ಆಚಾರ್ಯ ಚಾಣಕ್ಯ ತನ್ನ ಇಷ್ಟ ದೇವತೆಯಾದ ಮಹಾವಿಷ್ಣುವನ್ನು ಪ್ರಾರ್ಥಿಸಿ ಬದುಕಿನ ವಿವಿಧ ಚಟುವಟಿಕೆಯನ್ನ ಬದುಕಿನ ವಿವಿಧ ಚಟುವಟಿಕೆಯನ್ನೂ ಕುರಿತಂತೆ ನೀತಿ ಸೂತ್ರವನ್ನು ನಿರೂಪಿಸಿದ. ಇದನ್ನೇ ಚಾಣಕ್ಯನ ನೀತಿ ಅಂತ ಕರೀತಾರೆ. ಚಾಣಕ್ಯನ ನೀತಿ ಸೂತ್ರಗಳು ಹೇಳ್ತವೆ, ವೇದ, ಉಪನಿಷತ್ತು, ಪುರಾಣ ಜ್ಞಾನದ ಮೇಲೆ ರಚಿತವಾದವು ಅಂತ ಹೇಳ್ತಾವೆ. ಸಂಸ್ಕಾರದೊಂದಿಗೆ ಬೆಳೆಯುವ ಮನುಷ್ಯ ಗಮನವಿಟ್ಟು ಓದಿದರೆ ಅವರ ಬಾಳು ಉತ್ತಮ ಆಗತ್ತೆ ಅಂತ ಹೇಳ್ತಾನೆ. ಇದರಲ್ಲಿ ಯಾವುದೇ ತೆರನಾಗಿರ್ತಕ್ಕಂಥ ಸಂದೇಹವೇ ಇಲ್ಲ ಅಂತ ಹೇಳ್ತಾನೆ. ಒಳ್ಳೆಯದು ಕೆಟ್ಟದ್ದು, ಮಾಡಬೇಕಾದ್ದು ಮಾಡಬಾರದ್ದು, ಇವುಗಳ ತಿಳುವಳಿಕೆ ಲಭ್ಯವಾಗತ್ತೆ.
ಚಾಣಕ್ಯನ ನೀತಿ ಮೂರು, ಯಾವುದೇ ಕೆಲಸವನ್ನು ಆರಂಭಿಸುವುದಕ್ಕೆ ಮೊದಲು ಅದರ ಯುಕ್ತಾಯುಕ್ತತೆ, ಸಾಧಕ ಬಾಧಕ ಇವುಗಳ ಬಗ್ಗೆ ತಿಳಿದುಕೊಳ್ಳಬೇಕು. ಕಾನೂನುಬದ್ಧವಾದದ್ದು ಯಾವುದು, ಕಾನೂನು ಬಾಹಿರವಾದದ್ದು ಯಾವುದು, ಇದರ ಗಮನ ನಿಮಗಿರಬೇಕು. ಇದನ್ನು ಯಾರು ತಿಳಿದುಕೊಂಡು ನಡೀತಾರೋ ಅವರು ಮುಂದೆ ಸಾಗ್ತಾ ಇರ್ತಾರೆ ಅಂತ ಹೇಳ್ತಾನೆ. ಜೀವ ತೆಗೆಯೋದು ನಿಷಿದ್ಧ. ಪ್ರಾಣಹರಣ ಯುದ್ಧದ ಸಂದರ್ಭದಲ್ಲಿ ಕಾನೂನು ಬಾಹಿರ ಅನಿಸಿದ್ರೂ ಸಹ. ಚಾಣಕ್ಯನ ನೀತಿ ಐದು, ದುಷ್ಟ ಸ್ವಭಾವದ ಬಾಯಾಳಿಯಾದ ಮಹಿಳೆ, ಮೋಸ ಮಾಡುವುದರಲ್ಲಿ ನಿಪುಣನಾದ ಸ್ನೇಹಿತ, ಒರಟುತನದಿಂದ ಎದುರುತ್ತರ ಕೊಡುವ ಸ್ನೇಹಿತ, ಒರಟುತನದಿಂದ ಎದುರುತ್ತರ ಕೊಡುವ ಸೇವಕ, ಹಾವು ಇರಬಹುದೆಂದು ಅನುಮಾನವಿರುವ ಮನೆಯಲ್ಲಿರುವ ನರಕದಲ್ಲಿದ್ದಂತೆ. ಮನಸ್ಸಿಗೆ ಶಾಂತಿ ಇಲ್ಲದೆ ಸದಾ ಹೆದರಿಕೆಯಿಂದ ಇರುವುದು ನರಕಕ್ಕೆ ಸಮಾನ.